ಕಾಡಿನಲ್ಲೊಂದು ಸ್ಪರ್ಧೆ ಪಾಠವನ್ನು ನಾನು ಹೇಳಿದ್ನಿ. ಆಮೇಲೆ ಇವತ್ತೇನ್ ಮಾಡೋದಂತ ಹೇಳಿನ, ಈ ನಾಟಕವನ್ನು ಕಾಡಿನಲ್ಲೊಂದು ಸ್ಪರ್ಧೆಯ ಒಂದು ನಾಟಕದ ಮುಖಾಂತರ ನೀವು ಮಾಡಿ ತೋರಿಸ್ಬೇಕಂತ ಹೇಳಿದ್ದೆ. ನಾ ಪ್ರತಿಯೊಬ್ಬರಿಗೂ ಏನ್ ಮಾಡೀನಿ ಈಗ, ಸಿಂಹ, ಆನೆ, ಕಾಗೆ, ಮೊಲ, ತೋಳ, ನರಿ, ಚಿರತೆ, ನವಿಲು, ಕರಡಿ, ಹಾವು, ಗಿಳಿ, ಕೋತಿ, ಕೋಗಿಲೆ. ಈ ಪಾಠದಲ್ಲಿ ಕಾಡಿನಲ್ಲೊಂದು ಸ್ಪರ್ಧೆಯ ಪಾಠದಲ್ಲಿ ಬರುವಂತ ಒಂದು ಪಾತ್ರಗಳು. ಈಗ ಒಬ್ಬೊಬ್ಬರಿಗೆ ನಾನು ವಹಿಸ್ಕೊಟ್ಟಿನಿ. ಆ ಒಂದು ಪಾತ್ರಗಳ ಮುಖಾಂತರ ನೀವೇನ್ ಮಾಡ್ಬೇಕು, ಕಾಡಿನಲ್ಲೊಂದು ಸ್ಪರ್ಧೆಯ ಪಾಠವನ್ನ ಮಾಡಿ ತೋರಿಸ್ಬೇಕು. ಎಲ್ಲರೂ ಮಾಡಿ ತೋರ್ಸಕ್ ರೆಡಿ ಇದೀರಿ? ಒಬ್ಬೊಬ್ಬರಾಗಿ ನೀವೇನ್ ಮಾಡ್ಬೇಕು, ಪಾತ್ರಗಳ ಹೆಸರು ಹೇಳ್ಬೇಕು. ನಿಮ್ಮ ಹೆಸರು, ನಿಮ್ಮ ಪಾತ್ರದ ಹೆಸರು. ಎದ್ ನಿಲ್ಲು, ಫಾಸ್ಟಾಗಿ ಹೇಳ್ಬೇಕು.
ನನ್ನ ಹೆಸರು ಅಮೂಲ್ಯ.
ನನ್ನ ಪಾತ್ರ?
ನನ್ನ ಪಾತ್ರ ಕೋತಿ. ನನ್ನ ಹೆಸರು ರೇಣುಕಾ. ನನ್ನ ಪಾತ್ರ ಕೋಗಿಲೆ.
ಕೋಗಿಲೆ, ಗುಡ್.
ನನ್ನ ಹೆಸರು ಸನ್ನಿಧಿ ದಯಾನಂದ್ ಭಟ್. ನನ್ನ ಪಾತ್ರ ತೋಳ.
ನನ್ನ ಹೆಸರು ರಿಹಾನಾ ಮೆಹಬೂಬ್ ಕರ್ಬೂರ್. ನನ್ನ ಪಾತ್ರ ಸಿಂಹ.
Very good.
ನನ್ನ ಹೆಸರು ಲಕ್ಷ್ಮೀ ಪ್ರಮೋದ್ ಹಿರೇಮಠ. ನನ್ನ ಪಾತ್ರ ಆನೆ. ನನ್ನ ಹೆಸರು ಅಮೃತ ಅಜಿತ್ ನೀಡರ್.
ನಾನು
ನನ್ನ ಕಾಗೆ.
ನನ್ನ ಪಾತ್ರ ಎಸ್.
ನನ್ನ ಹೆಸರು ಅಲ್ಫಿಯಾ ರಿಯಾಜ್ ಕೋಲೂರ್. ನನ್ನ ಪಾತ್ರ ನವಿಲು. ನಾನು ಅರ್ಫಾ. ನನ್ನ ಪಾತ್ರ ಮೊಲ. ನನ್ನ ಹೆಸರು ಸಮೃದ್ಧಿ ಸೋಲಂಕರ್. ನನ್ನ ಪಾತ್ರ ನರಿ. ನನ್ನ ಹೆಸರು ಅರ್ಫಾ. ನನ್ನ ಪಾತ್ರ ಹಾವು. ನನ್ನ ಹೆಸರು ನನ್ನ ಹೆಸರು ಸನ್ನಿಧಿ.
ಪಾತ್ರ ಪಾತ್ರ ಅನ್ಬೇಕು.
ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಕರಡಿ.
Very good.
ನನ್ನ ಹೆಸರು ಶ್ರೇಯಾ ರಾಜಪ್ಪ ಕೋರಿ. ನನ್ನ ಪಾತ್ರ ಗಿಳಿ.
Very good.
ನನ್ನ ಹೆಸರು ಲಾವಣ್ಯ ಯಲಟ್ಟಿ. ನಾ ಓದುತ್ತಿರುವ ತರಗತಿ 4ನೇ ತರಗತಿ. ನನ್ನ ಪಾತ್ರ ಚಿರತೆ ಪಾತ್ರ.
Very good.
ನನ್ನ ಹೆಸರು ಸಹನಾ. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಗುಡ್. ಈಗ ಎಲ್ಲರೂ ಏನು ಮಾಡ್ಬೇಕು, ನಾಟಕ ಸ್ಟಾರ್ಟ್ ಮಾಡೋಣ.
ಆದ ಕಾಡೊಂದರಲ್ಲಿ ಗಿಡ ಮರಗಳೆಲ್ಲ ಚಿಗುರುಗೊಡೆದು ಕಂಗೊಳಿಸುತ್ತಿದ್ದವು. ಪ್ರಾಣಿಗಳೆಲ್ಲ ನಿರ್ಭಯವಾಗಿ ಓಡಾಡುತ್ತಿದ್ದವು. ನವಿಲುಗಳು ನರ್ತಿಸುತ್ತಿದ್ದವು. ಗಿಳಿ ಗುಬ್ಬಿಗಳು ಚಿಲಿಪಿಲಿ ಎಂದು ಉಳಿಯುತ್ತಿದ್ದವು. ಎಲ್ಲ ಪ್ರಾಣಿ ಪಕ್ಷಿಗಳು ಸಂತೋಷದಿಂದ ಸಹಬಾಳ್ವೆ ನಡೆಸುತ್ತಿದ್ದವು. ಕಾಡಿನ ರಾಜನಾದ ಸಿಂಹವು ಕಾಡಿನ ದಿನಾಚರಣೆಯನ್ನು ಆಚರಿಸುವ ಬಗ್ಗೆ ಚರ್ಚಿಸಲು ಪ್ರಾಣಿ ಪಕ್ಷಿಗಳ ಸಭೆ ಕರೆದಿತ್ತು. ಎಲ್ಲ ಪ್ರಾಣಿಗಳು ಸಭೆಗೆ ಬಂದು ಸೇರಿದವು. ಸಿಂಹವು ಬರಬೇಕು.
ಸಿಂಹ.
ಎಲ್ಲ ಪ್ರಾಣಿಗಳೇ ಬನ್ನಿರಿ, ಕುಳಿತುಕೊಳ್ಳಿರಿ. ನಾವೆಲ್ಲ ಕಾಡಿನ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸೋಣವೇ?
ಹೌದು ಹೌದು.
ಎಲ್ಲಾ ಪ್ರಾಣಿಗಳು ಒಕ್ಕೊರದಿಂದ ಹೌದು ಹೌದು ಎಂದವು. ಆನೆ ಬರಬೇಕು.
ಆನೆ.
ಅಬ್ಬ, ಆಯ್ತು ಆಯ್ತು, ಆದರೆ ಈ ವರ್ಷ ವಿಶೇಷವಾಗಿ ಆಚರಿಸೋಣ.
ಕಾಗಕ್ಕ ಬರಬೇಕು.
ವಿಶೇಷವಾಗಿ ಎಂದರೆ ಹೇಗೆ?
ಕಾಗಕ್ಕ, ವಿಶೇಷವಾಗಿ ಎಂದರೆ ಆಟಗಳ ಸ್ಪರ್ಧೆ ನಡೆಸುವುದು, ಗೆದ್ದವರಿಗೆ ಇನಾಮು ಕೊಡುವುದು.
ಮೊಲ ಬರಬೇಕು.
ಇಲ್ಲ ಇಲ್ಲ, ಈ ಬಾರಿ ಆಟಗಳನ್ನು ಬದಲು ಆಶುಭಾಷಣ ಸ್ಪರ್ಧೆ ನಡೆಸೋಣ.
ಏಕೆ? ಹಿಂದೆ ಆಮೆಯ ಜೊತೆ ಓಟದ ಸ್ಪರ್ಧೆಯಲ್ಲಿ ಸೋತಿದ್ದಕ್ಕೆ ಭಯವೇನು?
ಇಲ್ಲಪ್ಪ, ನನಗೇಕೆ ಆಶುಭಾಷಣ ಸ್ಪರ್ಧೆಯಿಂದ
ಹೇಳು.
ಗೊತ್ತಿಲ್ಲವೇ? ಅಷ್ಟು ವಿಚಾರಗಳನ್ನು ನಾವೇ ತಿಳಿದುಕೊಳ್ಳಬಹುದು ಎಂದು.
ನರಿ ಬರಬೇಕು.
ನರಿರಾಜ, ಆಶುಭಾಷಣ ಸ್ಪರ್ಧೆ ಹಾಗೆಂದರೇನು? ಓ ನರಿರಾಯ, ನಿನಗೆ ಅಷ್ಟು ಗೊತ್ತಿಲ್ಲವೇ? ಆಶುಭಾಷಣ ಸ್ಪರ್ಧೆ
ಹೇಳು. ಆಶುಭಾಷಣ ಸ್ಪರ್ಧೆ.
ಆಶುಭಾಷಣ ಸ್ಪರ್ಧೆ
ಹಾಂ,
ನಡೆಸೋದು
ಎಂದರೆ ಸ್ಥಳದಲ್ಲಿಯೇ
ಸ್ಥಳದಲ್ಲಿ ಸೂಚಿಸುವ ವಿಷಯ ಬಗ್ಗೆ ಭಾಷಣ ಮಾಡುವುದು.
ಸೂಚಿಸಿದ ವಿಷಯವನ್ನ ಮಾಡುವುದು.
ಸಿಂಹ ಬರಬೇಕು.
ಸಿಂಹ.
ಸರಿ, ಹಾಗಾದರೆ ನಾಳೆ ಸ್ಪರ್ಧೆಗಳನ್ನು ನಡೆಸೋಣ. ಎಲ್ಲರೂ ನಾಳೆ ಇಲ್ಲಿಯೇ ಸೇರೋಣ.
ಮರುದಿನ ಎಲ್ಲಾ ಪ್ರಾಣಿಗಳು ಒಂದೆಡೆ ಸೇರಿದವು. ಆಶುಭಾಷಣ ಸ್ಪರ್ಧೆಗೆ ತೀರ್ಪುಗಾರರನ್ನಾಗಿ ಕೋಗಿಲೆ, ಕೋತಿ ಮತ್ತು ತೋಳವನ್ನು ಆಯ್ಕೆ ಮಾಡಲಾಯಿತು. ತೀರ್ಪುಗಾರರು ಸ್ಪರ್ಧೆ ಪ್ರಾರಂಭವಾಗುವುದಕ್ಕೆ ಮುನ್ನ ವಿಷಯಗಳನ್ನು ಚೀಟಿಯಲ್ಲಿ ಬರೆದು ಬರೆದು ಡಬ್ಬಿಯಲ್ಲಿ ಹಾಕಿದರು. ಸ್ಪರ್ಧೆ ಪ್ರಾರಂಭವಾಯಿತು. ತೋಳ ಬರಬೇಕು.
ತೋಳ ಬರಬೇಕು.
ನಾನು ತೋಳ, ಒಬ್ಬೊಬ್ಬರಾಗಿ ಬನ್ನಿ.
ಡಬ್ಬಿ.
ಡಬ್ಬಿಯಿಂದ ತೆಗೆದುಕೊಂಡು ಒಂದು ಚೀಟಿ, ಅದರಲ್ಲಿರುವ ವಿಷಯವನ್ನು
ಅದರ ಬಗ್ಗೆ
ಅದರ ಬಗ್ಗೆಯಲ್ಲಿರುವ
ಎಲ್ಲರೂ ಮಾತನಾಡಬೇಕು. ಆ ವಿಷಯದ ಕುರಿತು
ಆ ವಿಷಯವನ್ನು ಕುರಿತು ಎಲ್ಲರೂ
ಎಲ್ಲರೂ ಮಾತನಾಡಬೇಕು.
5 ನಿಮಿಷ ಮಾತನಾಡಬೇಕು.
ಎಲ್ಲರಿಗೂ ಸಮಯ ಒಬ್ಬೊಬ್ಬರಿಗೆ 5 ನಿಮಿಷ ಮಾತ್ರ.
ಎಲ್ಲರಿಗೆ
ಒಬ್ಬೊಬ್ಬರಿಗೂ 5 ನಿಮಿಷ.
ಒಬ್ಬೊಬ್ಬರಿಗೂ 5 ನಿಮಿಷ.
ಅಲ್ಲಿಂದ ಪ್ರಾಣಿ ಪಕ್ಷಿಗಳಲ್ಲಿ ಕೆಲವು ಸರದಿಯ ಪ್ರಕಾರ ಬಂದು ಚೀಟಿ ಎತ್ತಿಕೊಂಡು ಮಾತನಾಡಲು ಪ್ರಾರಂಭಿಸಿದವು. ಸೊಂಡಿಲು ಹಾಗೂ ಬಾಲವನ್ನು ಅಲ್ಲಾಡಿಸುತ್ತಾ ಗಿಳಿಯುತ್ತಾ ಬಂದ ಆನೆ ಗಂಟಲನ್ನು ಸರಿಪಡಿಸಿಕೊಂಡು ಡಬ್ಬಿಯಲ್ಲಿ ಸೊಂಡಿಲನ್ನು ಹಾಕಿ ಚೀಟಿಯನ್ನು ಎತ್ತಿಕೊಂಡಿತು.
ಅಬ್ಬಾ, ಚೀಟಿಯಲ್ಲಿ ನನಗಿಷ್ಟವಾದ ರೇಡಿಯೋ ಬಂದಿದೆ. ರೇಡಿಯೋ ಒಂದು ಸಂಪರ್ಕ ಸಾಧನ. ರೇಡಿಯೋ ಕಂಡು ಹಿಡಿದವರು ಮಾರ್ಕೋನಿ. ಇದರಲ್ಲಿ ಚಿಂತನ, ಕೃಷಿ ಸಮಾಚಾರ, ಶಿಕ್ಷಣ ವಾರ್ತೆ, ಕ್ರೀಡೆ, ಸಂದರ್ಶನ ವಾರ್ತೆ ಇವೆಲ್ಲ ಈ ರೇಡಿಯೋದಲ್ಲಿ ಪ್ರಸಾರವಾಗುತ್ತವೆ. ಪ್ರಸಾರವಾಗುವ ಚಿನ್ನರನ್ನ ಚುಕ್ಕಿ ಚುಕ್ಕಿ ಚಿನ್ನ ಕೇಳಿ ಕೇಳಿ ಕಾರ್ಯಕ್ರಮಗಳೆಂದರೆ ನನಗೆ ಅಚ್ಚುಮೆಚ್ಚು.
ವೇಗವಾಗಿ ಓಡಿ ಬಂದ ಚಿರತೆಯು ಚೀಟಿಯನ್ನು ಎತ್ತಿಕೊಂಡಿತು.
ಚಿರತೆ. ಈಗ ಚಿರತೆ ಚೀಟಿಯನ್ನು ಎತ್ತಿಕೊಳ್ತಾ ಇದೆ. ಚಿರತೆಗೆ ಬಂದ ವಿಷಯ?
ನನಗೆ ಸಿಕ್ಕ ವಿಷಯ ರೈಲು. ನನಗೆ ರೈಲಿನಲ್ಲಿ ನನಗಿಂತ ವೇಗವಾಗಿ ಚಲಿಸುತ್ತದೆ. ಉದ್ದಾದ ವಾಹನವಿದು. ಇದು ಕಂಬಿಗಳ ಮೇಲೆ ಮಾತ್ರ ಚಲಿಸುತ್ತದೆ. ರೈಲಿನಲ್ಲಿ ಒಮ್ಮೆ ಹೆಚ್ಚು ಜನರು ಪ್ರಯಾಣಿಕರು ಪ್ರಯಾಣಿಸಬಹುದು, ಸರಕುಗಳನ್ನು ಸಾಗಿಸಬಹುದು. ರೈಲಿನಲ್ಲಿ ಶೌಚಾಲಯ, ಕುಡಿಯಲು ನೀರು, ಊಟ, ತಿಂಡಿ, ಮಲಗಲು ವ್ಯವಸ್ಥೆ ಇರುತ್ತದೆ. ಈಗ ಪ್ರಯಾಣ ಸುಖಕರ ಹಾಗೂ ಅದರ ದರವು ಕಡಿಮೆ ಎಂದು ಹೇಳಿ ಕುಳಿತಿತು.
Very good.
ಹೆಜ್ಜೆ ಮೇಲೆ ಹೆಜ್ಜೆ ಹಾಕುತ್ತಾ ಗರಿಬಿಚ್ಚಿ ತನ್ನ ಸೌಂದರ್ಯವನ್ನು ಪಿಷ್ಟದಿಂದ ಪ್ರದರ್ಶಿಸಿ ನವಿಲು ಎಲ್ಲರ ಕಣ್ಮನ ಸೆಳೆಯಿತು. ಕೊಕ್ಕಿನಿಂದ ಚೀಟಿ ಎತ್ತಿಕೊಂಡಿತು. ವಿಮಾನದ ಬಗ್ಗೆ ಹೇಗೆ ಹೇಳಿತು.
ಈಗ ಬಂದಿದ್ದು ನವಿಲು. ನವಿಲಿನ ವಿಷಯ.
ನನಗೆ ಬಂದ ವಿಷಯ ವಿಮಾನ. ಮನುಷ್ಯರು ಹಕ್ಕಿಗಳು ಹಾರುವುದನ್ನು ಕಂಡು ತಾನೂ ಹಾರಬೇಕೆಂದು ಈ ವಿಮಾನವನ್ನು ಕಂಡುಹಿಡಿದರು. ವಿಮಾನ ವಾಯುಮಾರ್ಗದಲ್ಲಿ ಮಾತ್ರ ಚಲಿಸುತ್ತದೆ. ಇದರ ಮೂಲಕ ನಾವು ಕಡಿಮೆ ಸಮಯದಲ್ಲಿ ಬಹಳ ದೂರ ಪ್ರಯಾಣಿಸಬಹುದು.
ಹ್ಞೂ,
ಜನರು ದೇಶ ವಿದೇಶಗಳಿಗೆ ಹೋಗುವಾಗ ಹೆಚ್ಚಾಗಿ ವಿಮಾನದಲ್ಲೇ ಸಂಚರಿಸುತ್ತಾರೆ. ವಿಮಾನ ಕಂಡುಹಿಡಿದವರು ರೈಟ್ ಸಹೋದರರು. ನನಗೂ ವಿಮಾನ ಪ್ರಯಾಣ ಎಂದರೆ ತುಂಬಾ ಇಷ್ಟ. ಆದರೆ ಇದರ ದರ ಎಂಬುದೇ ನನಗೆ ಬೇಸರವಾಗಿದೆ.
ಗುಡ್, ವೆರಿ ಗುಡ್. ಹಾಂ,
ಕುಣಿ ಕುಣಿಯುತ್ತಾ ಬಂದ ಕರಡಿಯು ಸಭಿಕರಿಗೆಲ್ಲ ಕೈ ಮುಗಿದು ಒಂದು ಚೀಟಿಯನ್ನು ಎತ್ತಿಕೊಂಡಿತು.
ನನಗೆ ಸಿಕ್ಕ ವಿಷಯ ಹಿಮಾಲಯ. ನನಗೆ ಸಿಕ್ಕ ವಿಷಯ ಹಿಮಾಲಯ. ಇದು ಅತ್ಯಂತ ಎತ್ತರವಾದ ಪರ್ವತ. ಭಾರತದ ಉತ್ತರ ಭಾಗದಲ್ಲಿದ್ದು ಹಿಮದಿಂದ ಕೂಡಿದ ಶತ್ರುಗಳು ನಮ್ಮ ದೇಶಕ್ಕೆ ಬರದಂತೆ ಇದು ತಡೆದಿದೆ. ಇಲ್ಲಿ ಹುಟ್ಟುವ ಗಂಗಾ, ಯಮುನಾ, ಬ್ರಹ್ಮಪುತ್ರ ನದಿಗಳು ಸದಾ ತುಂಬಿ ಹರಿಯುತ್ತದೆ. ಧನ್ಯವಾದಗಳು.
ಗುಡ್. ಹಾಂ,
ಓ ಕರಡಿರಾಯ, ನಿಮ್ಮ ಸಮಯವನ್ನು ಮುಗೀತು, ಈಗ ನೀವು ಹೊರಡಬಹುದು. ಆಯಿತು.
ಹಾವು ಬರಬೇಕು.
ನನಗೆ ಬ್ಯಾಂಕ್ ವಿಷಯ ಸಿಕ್ಕಿದೆ.
ಎದ್ ನಿಂತೇಳಿ ನೀನು.
ಎಲ್ಲರೂ
ಹಾವಿಗೆ ಸಿಕ್ಕ ವಿಷಯ ಬ್ಯಾಂಕ್ ವಿಷಯ. ಎದ್ ನಿಂತ ಹೇಳ್ತಿ.
ಬ್ಯಾಂಕ್ ವಿಷಯ ನನಗೆ ಸಿಕ್ಕಿದೆ. ಎಲ್ಲರೂ ಬ್ಯಾಂಕಿನಲ್ಲಿ ಹಣದ ವ್ಯವಹಾರ ಮಾಡಿದ್ದೇವೆ. ಹನಿ ಹನಿಗೂಡಿದರೆ ಹಳ್ಳ, ತೆನೆ ತೆನೆಗೂಡಿದರೆ ಬಳ್ಳ ಎಂಬಂತೆ ಉಳಿತಾಯ ಹಣ ಇದು ಸಾಲ ಬೇಕಾದಾಗ ತೆಗೆದುಕೊಳ್ಳಲು ಈಗ ನಿಮಗೆ ಅವಶ್ಯಕತೆ ಇದ್ದಿಲ್ಲವೇ? ATM ಮೂಲಕ ತೆಗೆದುಕೊಳ್ಳಲು ಈಗ ನಿಮಗೆ ತೆಗೆದುಕೊಳ್ಳಬಹುದು. ATM ವ್ಯವಸ್ಥೆಯನ್ನು ಹೆಜ್ಜೆಯಿಂದ ಎಂದು ಹೇಳಿ ಕೆಳಗಿಳಿತು.
Good, very good.
ರೆಕ್ಕೆ ಬಿಚ್ಚಿ ಹಾರುತ್ತಾ ಕೆಂಪು ಮೂತಿಯ ಗಿಳಿಯು ಕೊಕ್ಕಿನಿಂದ ಚೀಟಿಯನ್ನು ಹೆಕ್ಕಿತು. ಮುದ್ದು ಮುದ್ದಾಗಿ ಹೇಗೆ ಮಾತನಾಡಿತು?
ನನಗೆ ಸಿಕ್ಕ ವಿಷಯ ಮೊಬೈಲ್.
ಹ್ಞೂ, ಎಸ್, ಹಾಂ,
ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ ಎಂಬಂತೆ ನನಗೆ ಮೊಬೈಲ್ ವಿಷಯ ಬಂದಿದೆ. ಈಗ ಎಲ್ಲರ ಕೈಯಲ್ಲಿರುವುದು ಮೊಬೈಲ್. ಇದರ ಮೂಲಕ ಜಗತ್ತಿನ ಮೂಲೆ ಮೂಲೆಯ ಜನರು ವಿಚಾರ ವಿನಿಮಯ ಮಾಡಿಕೊಳ್ಳಬಹುದು. ವಿಚಾರ ವಿನಿಮಯದ ಜೊತೆಗೆ ಸಂದೇಶಗಳನ್ನು ಕಳುಹಿಸಿಕೊಳ್ಳಬಹುದು. ಇದಲ್ಲದೆ ಛಾಯಾಚಿತ್ರ ತೆಗೆಯಬಹುದು, ಲೆಕ್ಕ ಮಾಡಬಹುದು, ದಿನಾಂಕ ತಿಳಿಯಬಹುದು, ದೂರವಾಣಿ ಸಂಖ್ಯೆಗಳನ್ನು ದಾಖಲಿಸಿಕೊಳ್ಳಬಹುದು. ಮೊಬೈಲ್ ಈಗ ಅಂಗೈನಲ್ಲಿರುವ ಸಣ್ಣ ಕಂಪ್ಯೂಟರ್ನಂತೆ ಆಗಿದೆ. ಧನ್ಯವಾದಗಳು.
ವೆರಿ ಗುಡ್. ಹಾಂ,
ನರಿ ಬರಬೇಕು.
ಅಬ್ಬ ಮೊಳ ಹೇಳಿದಂತೆ ಈ ಆಶುಭಾಷಣ ಸ್ಪರ್ಧೆ ಮೂಲಕ ನಾವೆಲ್ಲ ಬಹಳ ವಿಷಯಗಳನ್ನು ತಿಳಿದುಕೊಂಡೆವು.
ಜೋರ್ಲೆ ಹೇಳು.
ಎಲ್ಲರೂ ತುಂಬಾ ಅದ್ಭುತವಾಗಿ ಮಾತನಾಡಿರಿ. ಈ ಸ್ಪರ್ಧೆ ನಡೆಸಲು ಸಹಕಾರಿಗೆಲ್ಲ ಧನ್ಯವಾದಗಳು.
ಸಿಂಹವು ಬರಬೇಕು.
ಕಾಡಿನ ರಾಜ ಸಿಂಹ ಬರಬೇಕು.
ಕಾಡಿನ ರಾಜ.
ರಾಜ್.
ಬಾಳಿದರೆ ಕೂಡಿ ಬಾಳಿದರೆ ಕೂಡಿ ಬಾಳಿದರೆ
ಕೂಡಿ ಬಾಳಿದರೆ ಧನ್ಯವಾದಗಳು.